ನಾಲ್ಕು ಕಾರು, ಎರಡು ಆಟೋ, ಎರಡು ಬೈಕು.
ಅಲ್ಲ, ಇನ್ನೆರಡಲ್ಲಿ ಆ ಕಡೆ ಇದೆ.
ಹೌದು, ಹೇಳು, ಬರ್ರಿ, ಅಲ್ಲೇನು ಮಾಡ್ತೇನೆ,
ಆ ಕಡೆ ಇದೆ ಅಂತ ಹೇಳಿ
ಬೇಗ ಬಂದು ಕೊಡ್ಕೊಂಡು ಹೋಗಿ.
ಅವನೇ ಹೇಳಿದ್ದು, ಅಲ್ಲೆರಡು ಕಾರ್ ಇದೆ.
ಸಿ ಸಿ ಟಿ ವಿ ಇಲ್ಲ ಬೇರೆ ಈ ಕೇರಿಯವ್ರದ್ದಲ್ಲ, ಬೇರೆ ಕಡೆ ಕೇರಿಯವರೆಲ್ಲ ಹುಡುಗರೆಲ್ಲ ಬರ್ತಾರೆ ಅಂತ ಸುದ್ದಿ ಇದೆ, ಹೌದಾ?
ಹ್ಞೂ ಅಣ್ಣ, ಬಂದು ಹೋಗ್ತಾರೆ, ಅದೇ ಆಗ್ತಾರೆ ಇಲ್ಲಿ.
ತುಂಬ ಜನ ಬರ್ತಾರೆ. ನಿನ್ನೆ ರಾತ್ರಿ ಒಂದು ದೊಡ್ಡ ಗುಂಪು ಬಂದು ಇಲ್ಲಿರುವಂಥ ಕಾರುಗಳನ್ನು, ನಾಲ್ಕು ಕಾರು, ಆಟೋಗಳು, ಬೈಕ್ಗಳನ್ನು ಜಖಂ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮಚ್ಚಿನಲ್ಲಿ ಹೊಡೆದಿದ್ದಾರೆ, ಲಾಂಗಲ್ಲಿ ಹೊಡೆದಿದ್ದಾರೆ ಅನ್ನೋದು ಮಾತನ್ನು ಹೇಳ್ತಾರೆ, ದೊಣ್ಣೆನಲ್ಲೂ ಹೊಡೆದಿದ್ದಾರೆ ಅಂತ ಮಾತನ್ನು ಹೇಳ್ತಾರೆ ಇಲ್ಲಿನ ನೋಡಿದಂಥ ವ್ಯಕ್ತಿಗಳು. ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಬಂದು ಗಾಂಜಾ ಹೊಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಗಾಂಜಾ ಸೇವನೆ ಮಾಡಿ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂತ ಇಲ್ಲಿನ ನಾಗರಿಕರು ಹೇಳ್ತಾ ಇರುವಂಥದ್ದು. Shivamogga ನಗರದಲ್ಲಿ ಇತ್ತೀಚೆಗೆ ಈ ರೀತಿಯ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡುವಂಥ ಕೆಲಸವನ್ನು ಅನೇಕ ತಂಡಗಳು ಗುಂಪು ಗುಂಪುಗಳಲ್ಲಿ ಮಾಡ್ತಾ ಇದೆ. ಇದಕ್ಕೆ ಯಾರ ಕುಮ್ಮಕ್ಕಿದೆ ಅಂಥೇಳಿ ಯೋಚನೆ ಮಾಡುವಂಥ ಸ್ಥಿತಿ ನಾಗರಿಕರಲ್ಲಿ ಮೂಡ್ತಾ ಇದೆ. ಯಾರು ಸು ಕುಮ್ಮಕ್ಕು ಕೊಟ್ಟಿರ್ಬೋದು ಅಂತೇಳಿ ಚರ್ಚೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಸೊ ಇದಕ್ಕೆ ನೇರವಾಗಿ ನನಗನ್ಸುತ್ತೆ, ಗಾಂಜಾ, ಅಫೀಮು ಇದಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಣಾ ಇಲಾಖೆ ಇದ್ರ ಬಗ್ಗೆ ಗಂಭೀರವಾಗಿ ಗಮನ ಕೊಟ್ಟಿಲ್ಲ ಅನ್ನೋಂಥದ್ದು ಸಾಬೀತಾಗತ್ತೆ. ನಿನ್ನೆ ರಾತ್ರಿ Shivamoggaದಲ್ಲಿ ಈ ರೀತಿಯ ಮಚ್ಚುಗಳನ್ನು ಹಿಡ್ಕೊಂಡು ಕಾರುಗಳನ್ನು, ಗ್ಲಾಸ್ಗಳನ್ನು ಹೊಡೆಯೋದ್ರ ಮೂಲಕ ಭಯದ ವಾತಾವರಣನ ಸೃಷ್ಟಿ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಲಾ ಆ್ಯಂಡ್ ಆರ್ಡರ್ ಭಾಳ ನಿಯಂತ್ರಣದಲ್ಲಿದೆ ಅನ್ನೋಂಥ ಮಾತನ್ನು ರಕ್ಷಣಾಧಿಕಾರಿಗಳು ಮಾತಾಡ್ತಾರೆ, ರಾಜ್ಯ ಸರ್ಕಾರನೂ ಕೂಡ ಮಾತಾಡುತ್ತೆ. ಗಾಂಜಾ ಸೇವನೆಯಿಂದನೇ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇರಬೇಕಾದ್ರೆ ಇದಕ್ಕೆ ನೇರ ಹೊಣೆ ಯಾರು? ಹಾಗಾದ್ರೆ ಮಾತೆತ್ತಿದ್ರೆ ಲಾ ಆ್ಯಂಡ್ ಆರ್ಡರ್ ಸರಿ ಇದೆ, ಲಾ ಆ್ಯಂಡ್ ಆರ್ಡರ್ ಸರಿ ಇದೆ ಅಂತೇಳಿ ಪರಮೇಶ್ವರ್ ಅವ್ರು ಮಾತಾಡ್ತೀರಾ, ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತೀರಾ. ಈ ಸ್ಥಳಕ್ಕೆ ಬಂದು ಒಂದ್ಸರಿ ಮಾತಾಡ್ಕೊಂಡು ಹೋಗಿ ಜನಗಳ ಹತ್ರ ನೀವೇನಾಗಿದೆ ಅಂತ ವಸ್ತುಸ್ಥಿತಿ ಗೊತ್ತಾಗತ್ತೆ ನಿಮಗೆ. ನಾಗರಿಕರೇ ಗೂಂಡಾಗಳಾಗಂಥ ಸ್ಥಿತಿ ನಿರ್ಮಾಣ ಮಾಡುವಂಥ ಕೆಲಸಕ್ಕೆ ನೀವು ಕೈ ಹಾಕಿದಿರ ಅಂತ ಅನಿಸ್ಬಿಡುತ್ತೆ ನಮಗೆ. ಯಾಕಂದ್ರೆ ಅವ್ರು ರಕ್ಷಣೆ ಮಾಡ್ಕೋಬೇಕು. Shivamogga ಜಿಲ್ಲೆಯ ರಕ್ಷಣಾ ವ್ಯವಸ್ಥೆ ಪೂರ್ತಿ ಕುಸಿದು ಬಿದ್ದು ಹೋಗಿದೆ. ತಕ್ಷಣದಿಂದ ಸಂಬಂಧಪಟ್ಟಂತ ಅಧಿಕಾರಿಗಳ ಬಗ್ಗೆನೂ ಕೂಡ ಕ್ರಮ ತಗೊಳ್ಬೇಕು ನೀವು.